ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Kannada ನಾಮಫಲಕ ಹೋರಾಟದ ಮುಂದುವರೆದ ಭಾಗವಾಗಿ ಇಂದು ಸೇಡಂ ತಾಲೂಕು ಘಟಕದ ವತಿಯಿಂದ ತಾಲೂಕು ಅಧ್ಯಕ್ಷರಾದ ಮೌನೇಶ್ ಬೆನಕನಹಳ್ಳಿ ಅವರ ನೇತೃತ್ವದಲ್ಲಿ ಮಹಾನಗರ ಪಾಲಿಕೆಯ ಆಯುಕ್ತರ ಮನವಿಯನ್ನ ಕೊಡಲಾಯಿತು. ಮನವಿಯಲ್ಲಿ ಕರ್ನಾಟಕ ಸರ್ಕಾರದ ಕರ್ನಾಟಕ ಅಭಿವೃದ್ಧಿ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಅನ್ವಯ ಸರ್ಕಾರಿ ಮತ್ತು ಖಾಸಗಿ ಕ್ಷೇತ್ರಗಳಲ್ಲಿ ಉದ್ಯಮದಾರರು ಕನಿಷ್ಠ ಅರವತ್ತು ಪ್ರತಿಶತ ಮೊದಲಾರ್ಧದಲ್ಲಿ ಕನ್ನಡದ ನಾಮಫಲಕಗಳನ್ನು ಅಳವಡಿಸುವಂತೆ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದೇಶ ಹೊರಡಿಸಿದ್ರೂ ಸಹ ಇಲ್ಲಿಯವರೆಗೆ ಬಹುತೇಕ ಸರ್ಕಾರಿ ಮತ್ತು ಖಾಸಗಿ ಕ್ಷೇತ್ರಗಳಲ್ಲಿ ಕನಿಷ್ಠ ಅರವತ್ತು ಪ್ರತಿಶತ ಕನ್ನಡ ಭಾಷೆಗಳಲ್ಲಿ ನಾಮಫಲಕಗಳನ್ನು ಅಳವಡಿಸಿರುವುದಿಲ್ಲ. ಒಂದು ವೇಳೆ ಒಂದು ವಾರದೊಳಗಾಗಿ ಸರ್ಕಾರಿ ಮತ್ತು ಖಾಸಗಿ ಕ್ಷೇತ್ರಗಳಲ್ಲಿ ಕನಿಷ್ಠ ಅರವತ್ತು ಪ್ರತಿಶತ ಕನ್ನಡ ಭಾಷೆಯನ್ನ ಬಳಸದ ಶಾಪಿಂಗ್ ಮಳಿಗೆಗಳು, ಅಂಗಡಿಗಳು ಮತ್ತು ಜಾಹೀರಾತುಗಳಲ್ಲಿ ಫ್ಲೆಕ್ಸ್ ಪ್ರಿಂಟ್ಗಳು ಈ ರೀತಿ ಕನ್ನಡ ಭಾಷೆಯನ್ನ ಬಳಸದೇ ಇರುವ ಮಳಿಗೆ ಮಾಲ್ಗಳ ಅಂಗಡಿಗಳ ಪರವಾನಗಿಯನ್ನ ರದ್ದುಗೊಳಿಸಬೇಕು ಮತ್ತು ಈ ಕಾರ್ಯವನ್ನ ಸೇಡಂ ಮಹಾನಗರ ಪಾಲಿಕೆಯ ಆಯುಕ್ತರು ಒಂದು ವಾರದಲ್ಲಿ ಮಾಡದೆ ಹೋದರೆ ಸ್ವತಃ ಕರ್ನಾಟಕ ರಕ್ಷಣಾ ವೇದಿಕೆಯ ಕನ್ನಡ ಭಾಷೆ ಬಳಸದ ನಾಮಫಲಕಗಳನ್ನ ಧ್ವಂಸಗೊಳಿಸಲಾಗುವುದು ಮತ್ತು ಯಾವುದೇ ಅಹಿತಕರ ಘಟನೆ ಸಂಭವಿಸಿದ್ರೆ ಇದಕ್ಕೆ ಪಾಲಿಕೆಯ ಆಯುಕ್ತರೇ ಹೊಣೆಗಾರರಾಗಿರ್ತಾರೆ ಅಂತ ಈ ಮೂಲಕ ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಮಲ್ಲು ಪಾಟೀಲ್, ಮಹೇಶ್, ದೇಹು ಚೇತನ್, ವಸಂತ್, ರಾಜು, ಶರಣು, ವಿಶ್ವನಾಥ್ ಉಡಗಿ ಭಾಗಿಯಾಗಿದ್ರು.
ಆಯ್ತು, ಓದ್ರಿ, ಎಷ್ಟು ಪೂರ ಓದ್ರಿ.
ಮೇಲ್ಕಾಣಿಸ್ ಮೇಲ್ಕಾಣಿಸಿದ ವಿಷಯದ ಬಗ್ಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸೇಡಂ ತಾಲೂಕು ಘಟಕದ ವತಿಯಿಂದ ಕೋರುವುದೇನೆಂದರೆ, ಕನ್ನಡ ನಾಮಫಲಕ ಹೋರಾಟದ ಇವತ್ತಿನ ಇವತ್ತಿನ ದಿವಸ ಸೇಡಂ ತಾಲೂಕು ಘಟಕ ವತಿಯಿಂದ ತಾಲೂಕು ಅಧ್ಯಕ್ಷ ಅಧ್ಯಕ್ಷರಾದ ಮೌನೇಶ್ ಬೆನಕನಹಳ್ಳಿ ಅವರ ನೇತೃತ್ವದಲ್ಲಿ ಪುರಸಭೆ ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಮನವಿ ಕೊಡಲಾಯಿತು. ಮನವಿ ಕರ್ನಾಟಕ ಕರ್ನಾಟಕ ಸರ್ಕಾರ ಕರ್ನಾಟಕ ಅಭಿವೃದ್ಧಿ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅನ್ವಯ ಸರ್ಕಾರಿ ಮತ್ತು ಖಾಸಗಿ ಕ್ಷೇತ್ರಗಳಲ್ಲಿ ಉದ್ಯಮಿದಾರರು ಕನಿಷ್ಠ ಸಿಕ್ಸ್ಟಿ ಪರ್ಸೆಂಟ್ ಪ್ರತಿಶತ ಮೊದಲಾದಲ್ಲಿ ಕನ್ನಡದ ನಾಮಫಲಕಗಳನ್ನು ಅಳವಡಿಸುವಂತೆ ಇತ್ತೀಚೆ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಸರ್ಕಾರ ಸುಗ್ರೀವಾಜ್ಞೆ ಆದೇಶ ಹೊರಡಿಸಿದೆ. ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದೇಶ ಹೊರಡಿಸಿದರೂ ಸಹ ಎಲ್ಲರೂ ಗೊತ್ತಿರುವ ವಿಚಾರ. ಆದೇ ಆದೇಶ ಹೊರಡಿಸಿದರೂ ಸಹ ಇಲ್ಲಿಯವರೆಗೂ ಬಹುತೇಕ ಸರ್ಕಾರಿ ಮತ್ತು ಖಾಸಗಿ ಕ್ಷೇತ್ರಗಳಲ್ಲಿ ಕನಿಷ್ಠ ಸಿಕ್ಸ್ಟಿ ಪ್ರತಿಶತ ಕನ್ನಡ ಭಾಷೆಯಲ್ಲಿ ನಾಮಫಲಕಗಳನ್ನು ಅಳವಡಿಸಿರುವುದಿಲ್ಲ. ಒಂದು ವೇಳೆ ಒಂದು ವಾರದೊಳಗೆ ಸರ್ಕಾರದ ಮತ್ತು ಖಾಸಗಿ ಕ್ಷೇತ್ರಗಳಲ್ಲಿ ಕನ್ನಡ ಭಾಷೆಯನ್ನು ಬಳಸದ ಶಾಪಿಂಗ್ ಮಾಲ್ಗಳಿಗೆ, ಅಂಗಡಿಗಳು ಮತ್ತು ಜಾಹೀರಾತುಗಳಲ್ಲಿ ಫ್ಲೆಕ್ಸ್ ಪ್ರಿಂಟ್ಗಳನ್ನು ಮತ್ತು ಈ ರೀತಿ ಕನ್ನಡ ಭಾಷೆಯನ್ನು ಬಳಸದೇ ಇರುವ ಮಾಲ್ಗಳಿಗೆ, ಅಂಗಡಿಗಳ ಪರ ಪರವಾನಗಿ ರದ್ದುಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಒಂದು ಒಂದು ವಾರ ಸಾಕಾಗಲ್ಲ, ಟೈಮ್ ಸ್ವಲ್ಪ ಕೊಡೋಣ ಅವ್ರಿಗೆ, ಹೌದಿಲ್ಲ? ಹಾಂ ಹಾಂ ಸರಿ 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 ಸರಿ.
ಇಲ್ಲ, ನಮ್ಮದು ಅಷ್ಟು ಆತು ಸರ್. ನೀವು ಟೈಮ್ ಕೊಡಿರಿ ಸರ್ ಇನ್ನಾದರೂ.
ಸ್ವಲ್ಪ ಭಾಳಷ್ಟು ಕ ಇಂಗ್ಲೀಷ ಸರ್, ಫಸ್ಟ್ ಮಾತ್ರ ಬರ್ರಿ ನೀವು ಬೇಕಾದ್ರೆ.
ಇಲ್ಲ ಹ್ಞೂ ಈಗ ನಾ ಹೇಳಿದೆ ತಮ್ಮ ಎದುರಿಗೆ, ನಮ್ಮ ಎಸ್ ಐಗೆ ಹೇಳೀನಿ.
ಹಾಂ ಸರ್, ಸರ್.
ಆ, ನಾನು ಅದಕ್ಕೆ ಒಂದು ವಾರಕ್ಕೊಮ್ಮೆ ಅದ್ರದ್ದು ಮಾನಿಟರ್ ಮಾಡ್ತೀನಿ ಅಂತ ಮಾಡಿಸಿ.
ಸ್ವಲ್ಪ ಇದು ಮಾಡಿ ಸರ್. ಅಂದರೆ ಇಲ್ಲಿ ಸಿಕ್ಕ ಇಲ್ಲಿ ಭಾಳಷ್ಟು kannada.
ಸರ್, ಒಂದು ವೇಳೆ ಇದು ಆದ ಮುಂದಕ್ಕೆ ನಾವು ಕೂಡ ಹೋಗ್ತೀವಿ ಸರ್. ಅಲ್ಲಿ ಕೆಲವು ಏನೋ ಘಟನೆಗಳಾದಾಗ ನೀವು.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.